ಆತ್ಮೀಯ ವೀಕ್ಷಕರಿಗೆಲ್ಲ Buy two Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಲ್ಲಿ ಮಾರಾಟಕ್ಕೆ ಇರುವಂತಹ ಒಂದು ಫ್ಲ್ಯಾಟನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಸಾಕಷ್ಟು ಜನ ಸಾಧ್ಯ ಆದರೆ ನಮಗೆ ಲೋ ಬಜೆಟಲ್ಲಿ ಯಾವುದಾದ್ರೂ ಮನೆ ಅಥವಾ ಫ್ಲ್ಯಾಟ್ ಇದ್ದರೆ ದಯವಿಟ್ಟು ತಿಳಿಸಿ ಅಂತ ಕೇಳ್ತಾ ಇದ್ರಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗ್ತದೆ ಅಂತೇಳಿ ಭಾವಿಸ್ತಾ ಈ ಒಂದು ಫ್ಲ್ಯಾಟ್ನ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ ಬನ್ನಿ. ಇಂದು ನಾವು ನಿಮಗೆ ತೋರಿಸ್ತಾ ಇರುವಂತಹ ಈ apertment ಹೆಸರು ವೇದಿಮಣಿ ವಾಕ್. ಇದು bramhavar ಬಸ್ ಸ್ಟಾಪಿಂದ ಕೇವಲ ಹತ್ತು ನಿಮಿಷ ಅಂತರದಲ್ಲಿದ್ದು ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಇನ್ಸೈಡ್ ಪಾರ್ಕಿಂಗ್ ಏರಿಯಾ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೀವು ನೋಡ್ತಾ ಇರಬಹುದು. ಇಲ್ಲಿ two wheeler and car parking ಮಾಡಲು ನಿಮಗೆ ಸೆಪ್ರೇಟ್ ಆದಂತಹ ರಿಸರ್ವ್ ಪಾರ್ಕಿಂಗ್ ಸ್ಪೇಸ್ ಕೂಡ ಇರ್ತದೆ. ಈ ಒಂದು ಅಪಾರ್ಟ್ಮೆಂಟಲ್ಲಿ ಸೆಕ್ಯೂರಿಟಿ ವೈಸ್ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದ್ದು ಇಲ್ಲಿ ವಾಚ್ಮ್ಯಾನ್ ಸಹ ಇರುತ್ತಾರೆ. ಈ apartment ground floor plus three floor building ಆಗಿದ್ದು ಇವತ್ತು ನಾವು ತೋರಿಸ್ತಾ ಇರುವಂತಹ ಫ್ಲಾಟ್ ಸೆಕೆಂಡ್ ಫ್ಲೋರಲ್ಲಿ ಇರ್ತದೆ. ಹಾಗೆಯೇ ಈ flat number S nought three ಆಗಿದ್ದು ಇದು one B H K flat ಆಗಿರ್ತದೆ. ಓಕೆ, ಫ್ಲ್ಯಾಟನ್ನ ಇನ್ಸೈಡ್ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಲಿವಿಂಗ್ ಏರಿಯಾ ಹಾಗೆಯೇ ಸ್ಟ್ರೈಟಲ್ಲಿ ಕಿಚನ್ ಕಾಣಿಸ್ತದೆ. ಸೊ ನೋಡ್ತಾ ಇರಬಹುದು, ಈ ಫ್ಲ್ಯಾಟನ್ನು ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಕೂಡ ಮಾಡಲಾಗಿದ್ದು ಇದು ಎಂಟು ವರ್ಷದ ಬಿಲ್ಡಿಂಗ್ ಆಗಿರುತ್ತದೆ. ಓಕೆ, ಇಲ್ಲಿ ಫ್ಲೋರ್ ಅಂತ ನಾವು ಗಮನಿಸೋದಾದರೆ ಕಂಪ್ಲೀಟ್ ಟೈಲ್ಸ್ ಫ್ಲೋರಿಂಗ್ ಮಾಡಲಾಗಿದೆ. ಹಾಗೆಯೇ ಈ ಒಂದು ಫ್ಲ್ಯಾಟ್ನ ಸ್ಕ್ವೇರ್ ಫೀಟ್ ಅಂತ ನೋಡೋದಾದರೆ ಸಿಕ್ಸ್ ಟೆನ್ ಸ್ಕ್ವೇರ್ ಫೀಟ್ ಇರುತ್ತದೆ. ಲಿವಿಂಗ್ ಏರಿಯಾದಿಂದ ಲೆಫ್ಟ್ ಟರ್ನ್ ಮಾಡಿದರೆ ಇಲ್ಲಿ ವಾಶ್ರೂಮ್ ಆ್ಯಂಡ್ ಬೆಡ್ರೂಮ್ ಕಾಣಿಸ್ತದೆ. ಈ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿದ್ದು ಬೆಡ್ರೂಮಲ್ಲಿ ಅಟ್ಯಾಚ್ಡ್ ಬಾಲ್ಕನಿ ಕೂಡ ಮಾಡಲಾಗಿದೆ. ಸೊ ಈ ಒಂದು ಬಾಲ್ಕನಿಗೆ ವಿಸಿಟ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದಕ್ಕೆ ಇಲ್ಲಿ ನಿಮಗೆ ಪ್ರಾವಿಷನ್ ಕೂಡ ಮಾಡಲಾಗಿದೆ. ಬಾಲ್ಕನಿಯಲ್ಲಿ ಸಂಪೂರ್ಣವಾಗಿ ಸೇಫ್ಟಿ ಗ್ರಿಲ್ಸ್ ಮಾಡಿರುವುದರ ಜೊತೆಗೆ ಎಕ್ಸ್ಟ್ರಾ ನೆಟ್ ಅನ್ನು ಕೂಡ ಅಳವಡಿಸಲಾಗಿದೆ. ಆ್ಯಂಡ್ ಈ ಫ್ಲ್ಯಾಟಿಂದ ತುಂಬ ಹತ್ತಿರದಲ್ಲಿ ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳು ಕೂಡ ಇದ್ದು ನೀವಿಲ್ಲಿ ಗಮನಿಸಬಹುದು, ಬಾಲ್ಕನಿಯಿಂದಲೇ ನಿಮಗೆ ಪೆಟ್ರೋಲ್ ಬಂಕ್ ಕೂಡ ಕಾಣಿಸ್ತದೆ. ಫ್ಲ್ಯಾಟಿಂದ ಜಸ್ಟ್ ಟೆನ್ ಮಿನಿಟ್ ಡಿಸ್ಟೆನ್ಸಲ್ಲಿ Holy Family Church, Little Rock School ಮತ್ತು bramhavar ಬಸ್ ಸ್ಟಾಪ್ ಇರುತ್ತದೆ. ಅಷ್ಟೇ ಅಲ್ಲದೆ ಹತ್ತಿರದಲ್ಲಿ ಹಾಸ್ಪಿಟಲ್ ಹಾಗೆ ಸೂಪರ್ ಮಾರ್ಕೆಟ್, ರಿಕ್ಷಾ ಸ್ಟ್ಯಾಂಡ್ ಮುಂತಾದವುಗಳು ಕೂಡ ಇರುತ್ತದೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ Borewell water facility ಇರುತ್ತದೆ. ಅದರ ಜೊತೆಗೆ Drinking Water facility ಇದ್ದು ಈ ಅಪಾರ್ಟ್ಮೆಂಟಲ್ಲಿ ಲಿಫ್ಟ್ ಕೂಡ ಇರುತ್ತದೆ.
ಓಕೆ, ಬಾಲ್ಕನಿಯಿಂದ ಮೇನ್ ರೋಡ್ ಹಾಗೆ ಸರೌಂಡಿಂಗ್ ವ್ಯೂ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈಗ ಕಿಚನ್ ಆ್ಯಂಡ್ ಬಾತ್ರೂಮ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಬೆಡ್ರೂಮಲ್ಲಿ ವಾಲ್ ಅಟ್ಯಾಚ್ ಆಗಿ ಸ್ವಲ್ಪ ಓಪನ್ ಸ್ಪೇಸ್ ಕೊಟ್ಟಿರೋದ್ರಿಂದ ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಅಥವಾ ವಾರ್ಡ್ರೋಬ್ ಕೂಡ ನೀವು ಮಾಡಿಸ್ಕೊಳ್ಬಹುದು. ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ಮಿಡಲಲ್ಲಿ ಒಂದು ವಾಶ್ ಬೇಷನ್ ಪ್ರೊವೈಡ್ ಮಾಡಲಾಗಿದೆ. ಈ ವಾಶ್ ಬೇಷನ್ ಲೆಫ್ಟ್ ಸೈಡಲ್ಲಿ ವಾಶ್ರೂಮ್ ಸಹ ಇರುತ್ತದೆ. ಓಕೆ, ವಾಶ್ರೂಮ್ ಒಳಗಡೆ ನೋಡೋದಾದರೆ ಇಲ್ಲಿ ಟಾಪ್ ಟು ಬಾಟಮ್ ಫುಲ್ ವಾಲನ್ನು ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿದೆ. ಮತ್ತು ಇಲ್ಲಿ ನಿಮಗೆ ವೆಸ್ಟರ್ನ್ ಕಮೋಡ್ ಮತ್ತು ಇನ್ನೊಂದು ಎಕ್ಸ್ಟ್ರಾ ವಾಶ್ ಬೇಷನ್ ಇದ್ದು ಇಲ್ಲಿ ಶವರ್ ಹಾಗೆಯೇ ಹಾಟ್ ವಾಟರ್ ಕನೆಕ್ಷನ್ ಕೂಡ ಇರ್ತದೆ. ಫೈನಲಿ ಈ ಫ್ಲ್ಯಾಟ್ ಬಗ್ಗೆ ಹೇಳೋದಾದರೆ ಇದೊಂದು one B H K unfurnished flat ಆಗಿದ್ದು ಸಿಟಿ ಹತ್ತಿರದಲ್ಲೇ ಇರುವಂತಹ ಫ್ಲ್ಯಾಟ್ ಇದಾಗಿದೆ. ಹಾಗೆಯೇ ನಿಮಗೆ ಎಲ್ಲ ರೀತಿಯ ಸೌಕರ್ಯಗಳು ಕೂಡ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇರ್ತದೆ. ಎನಿವೇಸ್, ಈ ಫ್ಲ್ಯಾಟ್ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ Vedimani Walk, second floor, room number S nought three, Hebri to Brahmavar road, opposite kids complex, bramhavarದಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಇಪ್ಪತ್ತೆರಡು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಫ್ಲ್ಯಾಟನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.